ಏನೋ ನೋಡು.
ನೋಡಲ್ಲಿ, ಅದಕ್ಕೆ ಟೀತ್ ಇದೆ ನೋಡಿ. ಟೀತ್
ಫಿಶ್.
ಜೊತೆ ಮಲ್ಗೋದು.
ಓಕೆ, ಗ್ಲಾಸ್ ಅನ್ಕೊಂಡೆ ನಾನು ಅಲ್ಲಿ. Kiran, ಇಲ್ಲಿ ನೋಡಿ ಇಲ್ಲಿ.
ಎಷ್ಟು ದೊಡ್ಡದಿದೆ ನೋಡೋದು.
ಸ್ಕೆಲಿಟನ್ ಇಟ್ಟಿದ್ದಾರೆ. ಏ ಬಂತು ಬಂತು, ಕರಿ ಬಾ ಬಾನು ಬಾ ಬಾ. ಹಾಯ್ ಬಡಿ. ಹಾಯ್ ಹಲೋ ನಮಸ್ಕಾರ, welcome back to Deepa Kiran's channel. ಹಿಂದಿನ ವ್ಲಾಗ್ನೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೇಳಿದ್ನಲ್ಲ, ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಚೆನ್ನಾಗಿ ಊಟ ಮಾಡ್ಕೊಂಡಾಯಿತು. ಇವಾಗ ಊಟ ಮಾಡಿಕೊಂಡು ಆಚೆ ಓಡ್ತಾ ಇದ್ದೀವಿ. ಫುಲ್ ಚಳಿ ಇದೆ ಆಚೆ, ಮಳೆ ಬೇರೆ ಬಂದ್ಬಿಡ್ತಾರ, ಫುಲ್ ಚಳಿ ಸ್ಟಾರ್ಟ್ ಆಗೋಯ್ತು. ಲಂಕಾವಿಲಿ ಎಷ್ಟು ಶೆಕೆ ಇತ್ತು, ಇಲ್ಲಿ ಸಖತ್ ಚಳಿ. ಅದಕ್ಕೆ ಒಳಗೆ ಮೇಲೆ ಒಂದು ಶರ್ಟ್ ಥರ ಹಾಕ್ಬಿಟ್ಟಿದ್ದೀನಿ ಫುಲ್, ಮತ್ತು ಸಾಕ್ಸ್ ಹಾಕ್ಬಿಟ್ಟಿದ್ದೀನಿ. ಈಗ ನಾನು ಫುಲ್ ಪ್ಯಾಕ್ ಮಾಡಿದ್ದೀನಿ, ಪ್ಯಾಕ್ ಆಗಿದ್ದಾಳೆ. ಸೊ ಇವಾಗ ಎಲ್ಲಿ ಹೋಗ್ತಿದ್ದೀವಿ Kiran?
ಇದು under water world,
Underwater world ಇದೆ, ಸೊ ಅಲ್ಲಿ ಹೋಗ್ತಾ ಇದ್ದೀವಿ.
aquaria.
ಯಾವುದು?
Aquaria.
Aquaria.
So ಇದರಲ್ಲಿ ಏನೇನೋ ಆಕ್ಟಿವಿಟೀಸ್ ಇದೆ, ಶಾರ್ಕ್ ಜೊತೆ ಮಲ್ಗೋದು.
ಗ್ಲಾಸ್ ಅನ್ಕೊಂಡೆ ನಾನು ಅಲ್ಲಿ, ಶರ್ಟ್ ಹೆದರ್ಕೊಂಬಿಟ್ಟಲ್ಲಿ ಗ್ಲಾಸ್ ಕಂಡಂಗೆ ಕಂಡ್ಬಿಡ್ತು.
ಏನಿಲ್ಲ.
ಶಾರ್ಕ್ ಜೊತೆ ಮಲ್ಗದ, ಜೆಲ್ಲಿ ಫಿಶ್ ಜೊತೆ.
ಹಾ, ಶಾರ್ಕ್ ಡೈವಿಂಗ್ ಇದೆ.
ಹ್ಞೂ ಓಕೆ, ನೋಡೋಣ ಹೇಗಿರುತ್ತೆ ಅಂತ. ಸೊ ನಾನು ಇದ್ರ ಮೇಲೆ ಒಂದು ಶರ್ಟ್ ಹಾಕೊಂಡ್ಬಿಟ್ಟೆ, ಚಳಿ ಇದೆ ಅಲ್ಲ, ಸಖತ್ ಚಳಿ. ನಾನು Kiran ಬಿಸಿಲಿರುತ್ತೆ ಅಂತೆಲ್ಲ ಅಂದಿದ್ದಕ್ಕೆ ನಾನು ಏನು ಸ್ವೆಟರ್ ಥರ ಏನು ಇಟ್ಕೊಂಡೇ ಇಲ್ಲ. ನೋಡ್ Kiran ಇಲ್ಲಿ
ಹ್ಮ್ ಹ್ಮ್
ಇಲ್ಲಿದೆ. ಎಷ್ಟೊತ್ತು?
ಎಷ್ಟು ಫಾಸ್ಟ್ ಆಗುತ್ತೆ ಲಿಫ್ಟ್ ಇದು.
ಸ್ಪೀಡ್ ಮತ್ತೆ ಪವರ್ ಜಾಸ್ತಿ ಇರುತ್ತೆ. ಇಲ್ಲಿದೆ ಒಂದು 5-10 ಮಿನಿಟ್ಸಾ?
ಹ್ಮ್
5 ನಿಮಿಷ ಆಗುತ್ತಲ್ಲ?
ಹ್ಮ್
ಓಕೆ, ಸೊ ಅಲ್ಲಿ ಹೋಗ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಅಕ್ವೇರಿಯಾ ರೀಚ್ ಆದ್ವಿ. ನಾವು ಸ್ಟೇ ಮಾಡ್ತಿರೋದ್ರಿಂದ ಒಂದು 4 ಮಿನಿಟ್ಸಲ್ಲೇ ಬಂದ್ಬಿಟ್ವಿ. 4-5 ಮಿನಿಟ್ಸ್ ಒಳಗಡೆನೆ ಬಂದ್ವಿ. ಹತ್ರ ಇದೆ ಎಲ್ಲ, ನಾವು ಸ್ಟೇ ಮಾಡ್ತಿರೋ ಪ್ಲೇಸಸ್ಸಿಂದ ಎಲ್ಲ ಪ್ಲೇಸಸ್ ಹತ್ರ ವಾಕೇಬಲ್ ಇದೆ, ಆರಾಮಾಗಿ ಎಲ್ಲ ಪ್ಲೇಸಸ್ ಕವರ್ ಮಾಡ್ಬೋದು. ಪಾಪ ಏನ ಮಲ್ಕೊಂಡಿದ್ಲು, ನಿದ್ದೆ ಫುಲ್ಲು. ನೋಡಿ ಫಿಶ್ ಅಂತ ಅಂದೋದಕ್ಕೆ ಎದ್ಬಿಟ್ಲು ಮತ್ತೆ. ಏನೋ ಫೋಟೋ ತೆಗೆದ್ರು, ಏನಕ್ಕೆ ತೆಗೆದ್ರು?
ಅಪೋಲೋದು ಎಲ್ಲೋ ಲೈನ್ ಅಂತ ಬರುತ್ತೆ.
ಫೋಲೋದು ಯೆಲ್ಲೋ ಲೈನ್.
ಎಲ್ಲೋ ಲೈನ್.
ಓಕೆ,
Deepa, ಪಿರಾನ
ಹಾ, ಪಿರಾನಾ ಟ್ಯಾಂಕ್.
ಫಿಶ್ ನೋಡಲ್ಲಿ.
ಅಲ್ಲಿ ಫಿಶ್. ಯಾ ಪಾಪಚ್ಚಿ ಅವಳಿಗೆ ಸಖತ್ ನಿದ್ದೆ ಇದೆ. ಫಿಶ್ ಅಂತ ತಕ್ಷಣ ಆಕ್ಟಿವ್ ಆಗ್ಬಿಡ್ತಾಳೆ. ಒಳಗಡೆ ಹೋಗೋಣ. ಫಿಶ್ ಇದೆ ನೋಡಲ್ಲಿ, ಫಿಶ್ ಎಷ್ಟೊಂದಿದೆ.
ಫುಲ್ ಮೇಲೆಲ್ಲ ಬರುತ್ತಮ್ಮ. ಇದು ಮನುಷ್ಯನ್ ತಿನ್ಬಿಡುತ್ತೆ.
ಹೌದಾ ಪಾಪಚ್ಚಿ ಏನೋ ನೋಡು
ಅಮ್ಮ, ಅಲ್ಲಿ ನೋಡಲ್ಲಿ, ಅದಕ್ಕೆ ಟೀತ್ ಇದೆ ನೋಡಿ, ಟೀತ್.
ಫಿಶ್.
ಅಮ್ಮ, ಇಲ್ಲಿ ನೋಡಿ ಇಲ್ಲಿ.
ಕೈ ಬಿಡು. ಅವಳು ಮಲ್ಕೋತೀಯ ಬಂಗಾರಿ.
ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಅವಳು ಅಯ್ಯೋ ಪಾಪ, ನಮ್ ಬಂದಿರೋ ಟೈಮ್ ಸರಿ ಇಲ್ಲ.
ಅಮ್ಮ, ಟೀತ್ ನೋಡಮ್ಮ, ಅದಕ್ಕೆ ಟೀತ್ ಇದೆ, ಅದಕ್ಕೆ ಟೀತ್ ಇದೆ ನೋಡು.
ಅಲ್ಲಿದೆ. ವಾ, ಬಂತು ಬಂತು, ಟಚ್ ಮಾಡು, ಟಚ್ ಮಾಡು.
ಬಂತು ಬಂತು ಅಮ್ಮ. ಮುಟ್ತೀಯಾ ನೀನು? ಮುಟ್ತೀಯಾ?
ಮುಟ್ತೀಯಾ?
ಕೈ ಕೊಡಿ ಇಲ್ಲಿಗೆ, ಏನ್ ಮಾಡಲ್ಲ ಅದು. ಅಲ್ಲಿ ನೋಡಮ್ಮ ಹೆಂಗಿದೆ, ಅಲ್ಲಿ ನೋಡಲ್ಲಿ.
ಇದೆಲ್ಲ ಮನುಷ್ಯರು ತಿನ್ಬಿಡುತ್ತಲ್ಲ ಪಿರಾನ.
ಇದು ಮೀಟ್ ಈಟಿಂಗ್
ಅಲ್ಲ, ಸ್ಕೆಲಿಟನ್ ಇಟ್ಟಿದ್ದಾರೆ.
ಮೂವಿ ಇತ್ತು ಗೊತ್ತಾ ಪಿರಾನದು?
ಯಪ್ಪ. ಹಾ, ಪಿರಾನ ಮೂವಿ.
ಅಮ್ಮ,
ಯಾ ಯಾ ಸ್ಟಾರ್ ಫಿಶ್ ಎಲ್ಲಿದೆ? ಯಾ ಎಲ್ಲಿದೆ? ಅಲ್ಲಿದ್ಯಾ ಸ್ಟಾರ್ ಫಿಶ್?
ಇಲ್ಲೊಂದು.
ಇಲ್ಲೊಂದಿದೆ ನೋಡು, ಇದೆ ನೋಡು, ಅಲ್ಲೊಂದಿದೆ ಸ್ಟಾರ್ ಫಿಶ್, ಅದು ದೊಡ್ಡದು. ವಾವ್,
ಇನ್ನೊಂದಿದೆ
ಅದು ದೊಡ್ಡದು ರಿಯಲ್, ಅದು ಒಳ್ಳೆ ಪ್ಲಾಸ್ಟಿಕ್ ತರ ಇದೆ.
ನೋಡಿ, ಇಲ್ಲಿ ಇನ್ನೊಂದಿದೆ. ಎಲ್ಲ ಎಷ್ಟೊಂದು ಕಲರ್ ಕಲರ್ ಇದೆ ನೋಡು, ಎಷ್ಟು ಕ್ಲಿಯರ್ ಆಗಿದೆ ಅಲ್ಲ. ಇದು ನೋಡು,
ವಾಟರ್ ನೋಡಿ ಎಷ್ಟು ಕ್ಲಿಯರ್. ಸ್ಟಾರ್ ಫಿಶ್ ಎಲ್ಲಿ ಬೇಬಿ?
ಸ್ಟಾರ್ ಫಿಶ್ ಎಲ್ಲಿದೆ?
ಎಷ್ಟೊಂದಿದೆ ಅಲ್ಲಮ್ಮು ಸ್ಟಾರ್ ಫಿಶ್? ನಿದ್ದೆಲು ಪಾಪ.
ಮಮ್ಮನ್ ತಿನ್ನಕ್ ಬರುತ್ತೆ
ಸ್ಟಿಂಗ್ರೇ ಇದೇನು ಈ ಕಡೆ? ಇಲ್ಲಿ ಇರೋದೆಲ್ಲ ಫಿಶ್.
ಅದು ಬೇರೆದೇನೋ ಇಲ್ಲ, ಹಾಕಿದಾರೆ ನೋಡಿ.
ಏನಿಯಾ ಅದು? ಏ ಬಂತು ಬಂತು, ಕರಿ ಬಾಬಾನು, ಬಾ ಬಾ, ಹತ್ರ ಹೋಗು, ಮುಂದೆ ಹೋಗು. ಏನದು? ಹೆಂಗ್ ಕಿತ್ತಾಡ್ತಿದ ನೋಡು. ಏನಿದೆ ಮುಂಗುಸಿ?
ಹಾ, ಮುಗಿಸಿ. ಅಲ್ಲಿ ನೋಡಲ್ಲಿ ಬೀವರ್ ಇದೆ, ಬಾ. ಅಲ್ಲಿ ಇನ್ನೊಂದಿದೆ ತೋರಿಸ್ಲಾ?
ಇನ್ನೊಂದಿದೆ ಬಾ, ಬೇರೆ ನೋಡೋಣ ಬಾ.
ಆಟರ್.
ಅಲ್ಲಿ ಅಲ್ಲಿ ಸ್ವಿಮ್ ಮಾಡ್ತಿದೆ ನೋಡಮ್ಮ.
ಓಹೋ, ಏನದು?
ಸ್ವಿಮ್ಮಿಂಗ್ ವಾಟರ್ ಅಲ್ಲಿದೆ ನೋಡು, ಅಲ್ಲಿಂದ ಬಂತು ನೋಡು.
ಹೋಗ್ಬೋದು ಒಳಗಡೆ. ಇವಾಗ Kiran ಒಳಗಡೆ ಹೋಗ್ತಾ ಇದ್ದಾರೆ ಇಯಾನನ್ನ ಕರ್ಕೊಂಡು.
ಬಾ ಹೋಗೋಣ
ಬಾಯ್ ಇಯಾನ.
ಬಾ, ನಡಿ ನಡಿ ಅಲ್ಲಿ ಅಲ್ಲಿ ನಡಿ ನಡಿ ಅಲ್ಲಿ ಪ್ರಿಯಾ, ಅಲ್ಲಿಗೆ ಬಾ, ಇಲ್ಲಿ ಬಾ, ಇಲ್ಲಿ ತೋರಿಸ್ತೀನಿ.
ತಲೆ ಬಗ್ಸು, ಹುಷಾರು. ಬಾಯ್ ಇಯಾ, ಮೇಲ್ ಬಾಯ್ ಅಲ್ಲಿ. ಏ ಇಲ್ಲಿ ಎಲ್ಲಾಯ್ತದು? ಎಲ್ಲಾಯ್ತು? ಆ ಕಡೆ, ಆ ಕಡೆ ಹೋಗಿದೆ.
ಸೊ Kiran ಮತ್ತು ಇಯಾನ ಹೋದಾಗ ಅದು ಆ ಕಡೆ ಸೈಡ್ ಹೋಗ್ಬಿಟ್ಟಿತ್ತು. ಮತ್ತು ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ನಾನು ಇಯಾನನ ಕರ್ಕೊಂಡು ಹೋದೆ. ಆಮೇಲೆ ಅಲ್ಲೇ ಹತ್ತಿರದಲ್ಲೇ ಎಷ್ಟು ಹತ್ರದಲ್ಲೇ ಅಂದರೆ ಭಯ ಆಗ್ತಾಯಿತ್ತು, ತಲೆ ಮೇಲೇ ಬಂದಂಗೆಲ್ಲ ಆಗ್ತಾಯಿತ್ತು. ಇಯಾನ ನೋಡಿ ಎಷ್ಟು ಕ್ಯೂರಿಯಸ್ ಆಗಿ ನೋಡ್ತಾ ಇದ್ದಾಳೆ. ತುಂಬ ನಿದ್ದೆಯಲ್ಲಿದ್ಲು ಸ್ಟಾರ್ಟಿಂಗ್ ಬಂದಾಗ ನೋಡಿದ್ರಲ್ಲ ನೀವು, ಎಷ್ಟು ನಿದ್ದೆ ಡೀಪ್ ಸ್ಲೀಪಲ್ಲಿ. ಆಮೇಲೆ ಇದೆಲ್ಲ ನೋಡ್ತಾ ನೋಡ್ತಾ ಅವಳೆಲ್ಲ ಎಷ್ಟು ಆ್ಯಕ್ಟಿವ್ ಆಗಿಬಿಟ್ಲಂದರೆ ಅವಳಿಗೆ ಈ ಥರ ಎಲ್ಲ ಬರ್ಡ್ಸ್ ಮತ್ತು ಅನಿಮಲ್ಸ್ ಇದೆಲ್ಲ ನೋಡೋಕೆ ತುಂಬಾ ಇಷ್ಟ ಆಗುತ್ತೆ. ಸೊ ಅವಳು ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು.
ಚೆನ್ನಾಗಿತ್ತ ಅಯ್ಯ. ಇದೇನಿದು ಹ್ಯಾಂಡ್ ವಾಶ್ ಮಾಡೋದು ನೋಡಿ Kiran ಇಲ್ಲಿ. ಇದು ಹಿಂಗೆ ಪ್ಲಗ್.
ನೀವು ಕನ್ನಡ ತಮಿಳು
ಚೈನೀಸ್.
ಬಾ ಅಮ್ಮ, ಎಲ್ಲಿ ನೋಡ್ಬೇಡಿ. ಏನಿದೆ
ಎಷ್ಟು ಚೆನ್ನಾಗಿದೆ ನೋಡು.
ಅಲ್ಲ ಅಮ್ಮ, ಮಸ್ತ್ ಮಾಡಿದಾರಲ್ಲ.
ರಿಯಲ್ ಆಗಿರುತ್ತಲ್ಲ ಇದೆಲ್ಲ ನೋಡ್ತಾ ಇದ್ರೆ ರಿಯಲ್ ಆಗಿ ಇಷ್ಟು ಅಲ್ಲ, ದೊಡ್ಡದಾಗಿ ನೋಡೋ ತರ ಕ್ಯೂಟ್ ಆಗಿ ಮಾಡಿದ್ದಾರೆ, ಚಿಕ್ಕ ಚಿಕ್ಕದು ಸಕ್ಕತ್ತಾಗಿದೆ.
ಅದು ರಿಯಲ್ ಅದು. ಅಲ್ಲೊಂದು ಐತೆ ನೋಡು ಮೀನು, ಅದ್ ನೋಡೋದು ಹೆಂಗಿದೆ, ಬ್ಲ್ಯಾಕ್ ಮೇಲೆ ಡಾಟ್ಸ್.
ಯಾವುದು ಏನಮ್ಮದು? ಫಿಶ್ ಹೇಳು. ಅಲ್ಲಿದ್ಯಾ ಸ್ಟಾರ್ ಫಿಶ್ ಹೇಳಮ್ಮ. ಸ್ಟಾರ್ ಫಿಶ್. ಅವಳು ಫುಲ್ ಖುಷಿ ಇದೆಲ್ಲ ನೋಡಕ್ಕೆ. ಪಾಪ ನಿದ್ದೆ ಹೆಂಗ್ ತೂಗುಳಿಸ್ತಾ ಇದ್ಲು, ಎದ್ದೇ ಬಿಟ್ಲು. ಇಲ್ಲೇನಿದೆ?
ಕೆಮಿಲಿಯನ್ ಇದೆ ನೋಡಲ್ಲ
ಕೆಮಿಲಿಯನ್ ಎಲ್ಲಿದೆ?
ಅಲ್ಲಿ ಮೇಲೆ.
ಓ, ಗ್ರೀನ್ ಕಲರ್ ಆಗಿದೆ ನೋಡಿ.
2 and 5 ಅಲ್ಲಿದೆ, ಅಲ್ಲದೆ
ಚೇಳು.
ಏನಿದೆ?
ಯಪ್ಪ, ಅದೇನಕ್ಕೆ ಹಂಗಿಟ್ಟದು? ಏನು?
ಬರ್ಡ್ನ ತಿನ್ನುತ್ತೆ.
ಬರ್ಡ್ ಈಟಿಂಗ. ಇಲ್ಲೇನಿದೆ?
ಫ್ರಾಗ್.
ಫ್ರಾಗ್. ಇದೇನು ಡೈರಿ ಕೌ.
ಐಸೋಪಾಡ್.
ಯಪ್ಪ, ನೋಡಕ್ಕೆ ಒಂಥರ ಇದೆ. ಇವು ಎಷ್ಟೊಂದಿದೆ ಕಿರಣ್, ಎಷ್ಟೊಂದು ನೋಡಿ ಹೆಂಗಿದೆ.
ಹಾ,
ಯಪ್ಪ, ನೋಡಕ್ಕೆ ಒಂಥರ ಆಗುತ್ತೆ.
ಇಲ್ಲೊಂದು ಫ್ರಾಗ್ ಇದೆ ನೋಡಿ.
Frog,
Beetle, stag beetle,
African frog, beetle. ಇದು ಬಂದು ಮಡಗ Cockroach.
Madagascar hissing cockroach.
ಯಪ್ಪ, ಇಷ್ಟು ದೊಡ್ಡದೇನಾದ್ರೆ ಬಂದ್ರೆ ಸತ್ತೇ ಹೋಗ್ತೀನಿ ನಾನೇನಿಲ್ಲ. ಇಲ್ಲಿ ನೋಡು ಈ ರೀತಿ.
ಅಲ್ಲಿ ನೋಡು,
ಯಪ್ಪ, ಮೈಯೆಲ್ಲ ಜುಮ್ ಅಂತಿದೆ. ಈ ತರ ಎಲ್ಲ ನೋಡಕ್ಕಾಗಲ್ಲ. ಅಲ್ಲಿ ಮೂಲೆಯಲ್ಲಿ ಕಚ್ಕೊಬಿಟ್ಟಿದೆ. ಇದೇನಿದೆ?
ಚೆನ್ನಾಗಿದೆ.
ಏ, ಅದ್ ಹೆಂಗ್ ನೋಡ್ತಾ ಇದೆ ನೋಡು. ಹಾಯ್ ಬಡಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಏನಿದು?
ಮ್ಯಾಂಟಿಸ್, ಮ್ಯಾಂಟಿಸ್ ಮತ್ತು ಸೆಂಟಿಪೀಡ್.
ಯಾವ ತಿನ್ನುತ್ತೆ?
ಮ್ಯಾಂಟಿಸ್.
ಏನಿದೆ ಅದು? ಮೇಮಿ, ಮೇಮಿಗಳೆಲ್ಲಮು ಮೇಲ್ ಮಾತ್ರ ಆರುತ್ತೆ, ಫಿಮೇಲ್ ಆರಲ್ಲ.
ಇಲ್ಲೂ ಇದೆ ಗೊತ್ತಾ? ಇಲ್ಲಿ ನೋಡು,
ಅದು ಕಟ್ಟಿಗೆ ಮೇಲೆ ಕುತ್ಕೊಂಡಿದೆ ನೋಡಿ. ಇಲ್ಲಿ ಇಲ್ಲಿ ಅಲ್ಲಿ ಇದೆ.
ಇಲ್ಲಿ ಇಲ್ಲಿ ಕಾಣುತ್ತೆ ನೋಡು. ಈ ತರ ಎಲ್ಲ ನೋಡೇ ಇಲ್ಲ ಒಂದೊಂದ್ಸತಿ ಇಲ್ಲ.
ಏ ಅಪ್ಪ, ಇದ್ರಲ್ಲೇನಿದೆ?
ಹೂ ತೋಟ ಬೆಟ್ಟ,
ತೋಟನೇ ಬಿಡಿದು, ತೋಟ ಬೆಟ್ಟ ಎಲ್ಲಿದೆ?
ರೋಡ್ ಬೆಟ್ಟ.
ಏನಿಲ್ಲಲ್ಲ. ಬಟ್ ಇಲ್ಲಿದೆ, ಇಲ್ಲಿ ಇಲ್ಲಿ ಫಿಶ್.
Fish, clown fish.
ಯಾ ಫಿಶ್ ಹೆಂಗೋಯ್ತು?
ನೋಡಿ ಹೆಂಗ್ ಮಾಡ್ತಿದೆ ಅದು ನೋಡಿ ಹೆಂಗ್ ಮಾಡ್ತಿದೆ ಅದು. ಈ ತರ ಕಲರ್ಸ್ ನಾವು ಮನುಷ್ಯನ್ಗೂ ಬರಲ್ಲ ಅಲ್ಲ ಮಾಡೋದಕ್ಕೆ.
ಹೆಂಗಿದೆ ನೋಡು, ಯೂನಿಕ್ ಆಗಿದೆ.
ಇದ್ ನೋಡಿದು
ಇದು ನೋಡು, ಕಲರ್ಸ್ ನೋಡು, ವಾವ್.
Deepa,
ಏನಿದೆ?
ಎಷ್ಟು ಹತ್ರ ಇದೆ.
It looks like
ಅಲ್ಲಿ ನೋಡು, ಅದು ಹೆಂಗಿದೆ.
Yeah, if it touches the top.
ಅದ್ ನಾನು ಆರ್ಟಿಫಿಷಿಯಲ್ ಅನ್ಕೊಂಡೆ, ಏನೋ ಇಟ್ಟಿದಾರಂತ.
See anemone.
Snow Eel ಅಂತಿದೆ ಇಲ್ಲಿ ಹಾಕಿದಾರಲ್ಲ.
ಏ ರಿಯಲ್?
Zebra eel, zebra eel.
ಓ ರಿಯಲ್? ನಾನು ಆರ್ಟಿಫಿಷಿಯಲ್ ತರ ಇದೆ ನೋಡು.
ಅದು ರೀ ಇಲ್ಲಿದೆ ನೋಡಿ ಇದೆಲ್ಲ.
ಓ ಇಲ್ಲಿ
ಇದು ಕರೆಂಟ್ ಎಲೆಕ್ಟ್ರಿಕ್ ಶಾಕ್ ಹೊಡೆಯುತ್ತೆ ಅದನ್ನ ಮುಟ್ಟಿದ್ರೆ.
ಯಾವ್ದು ಯಾವ್ದು ಮುಟ್ಟಿದ್ರೆ ಇದಾ?
ಅಲ್ಲಿ
ಇವೇನಿದು ಹಿಂಗೆ?
ಅದೆಲ್ಲ ಈಲ್ಸ್,
ಯಪ್ಪ, ಏನ್ ಕಚ್ಕೊಂಡ್ಬಿಟ್ಟಿದಾವಲ್ಲ.
ವಾಟರ್ ಗಾರ್ಡನ್ ಈಲ್.
ಓ ಇಲ್ಲಿ ನೋಡಿ,
What do you call it in Japanese?
ಏ ರೇಸರ್ ಫಿಶ್ ನೋಡಿ, ಶಾರ್ಪ್ ಹೆಂಗಿದೆ ಅದು.
ನಂಗೆ ಅದೇ ಒಂಥರ ಆಯ್ತಪ್ಪ ನೋಡಿ ಹೆಂಗಿದೆ ನೋಡಿ ಅದು. ಮೂರನೇ ಈ ಕಡೆ ಬಂದ್ರೆ ಇದಂತೂ ಭಯನೇ ಆಗತ್ತೆ, ಮಣ್ಣೊಳಗಡೆ ಹೊಕ್ಕೊಂಬಿಟ್ಟಿದಾವ.
ಬಾ Deepa.
ರೇಡಿಯಂ.
ಅಮ್ಮ, ಬ್ಲೂ ಫಿಶ್ ನೋಡೋದು ಏನಾಯ್ತು? ಬಾಯ್.
ಹೈ
ಎಷ್ಟೊಂದಿದಾವಲ್ಲಮ್ಮ.
ಹೆದರ್ಕೊಂಡ್ಲು.
ಅಲ್ಲಿ ನೋಡಲ್ಲ, ಎಷ್ಟೆಷ್ಟು ನೋಡಿದ್ವಿ.
ಓ
ಇದೆ ಅಲ್ಲ ಅಲ್ಲಿ ನೋಡಿದ್ದು.
ಹಾ,
ಹೆಂಗಿದೆ?
ಲೇಜಿ ಅಂತ ಹೇಳಿದ್ನಲ್ಲ ಇದೆ.
ವಾವ್, ಇದು ಒಳಗಡೆ ಹೆಂಗಿದೆ ನೋಡು.
ಸಖತ್ ದೊಡ್ಡದಾಗಿ ಮಾಡಿದ್ದಾರೆ. ಅಲ್ಲೊಂದು ಇನ್ನೂ ದೊಡ್ಡದಿದೆ ನೋಡಲ್ಲಿ. ಬಂತು ಬಂತು, ಹತ್ರ ಬಂತು, ಈ ಹತ್ರ ಬಂತು.
ಅಲ್ಲಿ ನೋಡ್ದ ಎಷ್ಟು ದೊಡ್ಡದಿದಾವೆ.
ಇಲ್ಲ.
ಹೆಂಗಿದೆಲ್ಲ ಫಿಶ್? ನಾವು ಮೊದಲು ಮರ ಅನ್ಕೊಂಡ್ವಿ.
ಅಮ್ಮು, ಅಲ್ಲಿ ನೋಡಲ್ಲಿ ಶಾರ್ಕ್ಸ್.
ಏ, ಮೇಲೆ ನೋಡು, ಮೇಲೆ. ಎಲ್ಲಾಯ್ತು? ಶಾರ್ಕ್ ಇತ್ತಲ್ಲ ಅಲ್ಲಿ.
ಬರುತ್ತೆ, ಅಲ್ಲ ಇದೆ.
ಮೇಲೆ ನೋಡು, ಮೇಲೆ ಮೇಲೆ. ಶಾರ್ಕ್ ಅಲ್ಲಿ ಎಲ್ಲೋಯ್ತು?
ಅಲ್ಲಿ ಹೋಯ್ತು. ಇದು ಮಸ್ತ್ ಮಾಡಿದ್ದಾರೆ. ಸುಮ್ಮನೆ ಕನ್ವೇಯರ್ ಬೆಲ್ಟ್ ಮೇಲೆ ನಿಂತ್ಕೊಳೋದು, ಅದೇ ಕರ್ಕೊಂಡು ಹೋಗ್ತಾ ಇದೆ.
ಅದೇ ಕರ್ಕೊಂಡು ಹೋಗೋದು, ಇಲ್ಲಾಂದ್ರೆ ಏನು. ಅಲ್ಲಿ ಬಂತು ಶಾರ್ಕ್ ಕಿರಣ್.
ಅಲ್ಲಿ ಶಾರ್ಕ್ ಟೀತ್ ನೋಡೋದ್ರದ್ದು.
ಅಲ್ಲಿ ದೊಡ್ಡದು ಶಾರ್ಕ್.
ಟೀತ್ ನೋಡು.
ನಮ್ಮ ಮೇಲೆ ಬರ್ತದಯ್ಯ, ನಮ್ಮ ಮೇಲೆ, ನಮ್ಮ ಮೇಲೆ.
ಹಾ ದೀಪ, ಟೀತ್ ನೋಡ್ದ? ಎಷ್ಟು ದೊಡ್ಡದಿದೆ ನೋಡೋದು.
ಅಯ್ಯೋ, ಮೇಲೆ ನೋಡಿ, ಮೇಲೆ ಮೇಲೆ.
ಇಲ್ಲಿ ನೋಡಿಲ್ಲಿ.
ಇಲ್ಲಿ ಏನೋ ನೋಡಿ ಹೆಂಗಿದೆ ಅಂತಿದ್ದಾಳೆ.
ದೀಪ, ಅಲ್ಲಿ ನೋಡಲ್ಲಿ.
ಏನಪ್ಪ ಅದು?
ಅಯ್ಯ, ಅಲ್ಲಿ ನೋಡಲ್ಲಿ.
ಇದು ಚೆನ್ನಾಗಿದೆ ಇರು. ಹೋಯ್ತು. ಇಲ್ಲೇ ಒಂದಿದ್ದು ನನ್ನ ತಲೆ ಮೇಲೆ. ದೊಡ್ಡದಿದೆಯಲ್ಲ.
ಟರ್ಟಲ್.
ಇದೇನ್ ರಿಯಲ್ ಆಗಿ ಹೆಂಗ್ ಮಾಡಿದಾರಲ್ಲ?
ಓಷನ್ ಒಳಗಡೆ ಹೆಂಗಿರುತ್ತೆ ಅಂತ.
ಎಷ್ಟು ದೊಡ್ಡದು ಟೋಟಲ್ ಇಲ್ಲಿ ಕಿರಣ್, ಕಿರಣ್, ಈ ಕಡೆ
ಅದೇ ನಾನು ಹೇಳಿದ್ದು.
ಹೋಯ್ತು ಟೋಟಲ್.
ಅಲ್ಲಿದೆ ಅಲ್ಲ.
ಆ ಕಡೆ ಸೈಡ್ ಹೋಗ್ತೀವಿ ನಾವು, ಅಲ್ಲಿ ಕಾಣುತ್ತೆ ಬಾ. ಕಿರಣ್, ನಗೋ ತರ ಇದೆ ಅದು. ಇಲ್ಲಿ ಬಾ, ಬೇಗ ಬಾ. ಅಲ್ಲಿ ನೋಡು, ನಗೋ ತರ ಇದೆ.
ಓ ಮೈ ಗಾಡ್, ಇದೆ.
ಇದು ಬರುತ್ತಿರು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಿರಣ್, ಇವಾಗ ಮಾಡು. ಅಲ್ಲಿ ಮೇಲೆ ನೋಡು. ಅದು ಕೆಳಗಡೆಯಿಂದ ನೋಡ್ರೆ ಸ್ಮೈಲ್ ಮಾಡೋ ತರ ಇದೆ.
ಇಲ್ಲ ಏನಾಗಲ್ಲ, ಹೋಯ್ತು ಹೋಯ್ತು. ದೊಡ್ಡದಿದಲ್ಲಮ್ಮ ಟೋಟಲ್ ಬರ್ತಿರುತ್ತೆ.
ಟರ್ಟಲ್ ಇಲ್ಲಿ.
ಏ ಇಲ್ಲೇ ಇದೆ, ನಾವು ನೋಡೇ ಇಲ್ಲ. ನೋಡು ಆಮೆ,
ನಮ್ಮ ಟರ್ಟಲ್.
ಆಮೆ ಎಲ್ಲಿದೆ? ಆಮೆ ಎಷ್ಟು ದೊಡ್ಡದಿದೆಲ್ಲ,
ಯಪ್ಪ, ಇಷ್ಟೆಷ್ಟು ದೊಡ್ಡದಿರುತ್ತೆ.
ನಾನು ಅನ್ಕೊಂಡೇ ಇರ್ಲಿಲ್ಲ ಎಷ್ಟು ದೊಡ್ಡದೆಲ್ಲ ಇರುತ್ತೆ ಅಂತ.
It is also known as the Living Ocean Area. Please be reminded that flash from your capturing devices are not allowed inside the tunnel. DC is a place of visit today.
Kiran ಇಲ್ಲ ನೋಡಿ.
Have a good day, everyone.
ಹೆಂಗಿದೆ ಅಲ್ಲ? ಏ ದೀಪ, ಮೇಲೆ ನೋಡಿ, ನಿನ್ ಮೇಲೆ. ಸ್ಟಿಂಗ್ರೆ.
ಏ ಅದೇನದು ಹಂಗಿದೆ, ಸ್ಮೈಲ್ ಮಾಡ್ಕೊಂಡು ಹೋಗತ್ತಾರ.
ಸ್ಟಿಂಗ್ರೆ.
ಏನೇನೋ ಇದೆ. ಸ್ಟಿಂಗ್ರೆ
ಅದ್ ನೋಡೋದು ಇಲ್ಲಿ ಎಷ್ಟು ದೊಡ್ಡದಿದೆ.
ತಲೆ ಮೇಲೆ ಬಂದ್ಬಿಡ್ತದೆ, ಭಯ ಆಗುತ್ತೆ. ಅಲ್ಲಯ್ಯ ಹೆಂಗಿದೆ ಅಯ್ಯ? ಇಲ್ಲಿ ಇಲ್ಲಿ ಕಿರಣ್ ಸ್ಟಿಂಗ್ರೆ
ಅಮ್ಮ, ಮೇಲ್ ನೋಡು. ಅಮ್ಮ, ಮರಿ, ಸಣ್ಣ ಮರಿ, ಸಣ್ಣ ಮರಿ ಇಲ್ಲಿ. ಏ, ಇದ್ ನೋಡಿ, ಹಿಂಗಿದೆ.
ಇಲ್ಲಿ.
ಅದ್ ನಮ್ಮನ್ ನೋಡಿ ನಗೋ ತರ ಇದೆ. ಏ, ಇಲ್ಲಿ ನೋಡಿಲ್ಲಿ.
ಓ ಏನ್ ಇಷ್ಟು ಕತ್ಲೆ ಆಗೋಯ್ತು ಸಡನ್ ಆಗಿ ಅನ್ಕೊಂಡೆ.
ಎಷ್ಟು ದೊಡ್ಡದಿದೆ ಅಲ್ಲ.
ಕಿರಣ್ ಹೇಳ್ತಿದ್ದಾರೆ ಎಲ್ಲೋ ನಮ್ಕಿನ್ನ ದೊಡ್ಡ ದೊಡ್ಡ ಇದಾವ ಅಂತ.
ಅದ್ ನೋಡೋದು ಹೆಂಗಿದೆ ಅದು
ಸೀರಿಯಸ್ ಆಗಿ ಎಲ್ಲ ದೊಡ್ಡ ದೊಡ್ಡ ಇದಾವೆ, ನಂಗೆ ಭಯ.
ಅಲ್ಲಿ ನೋಡಲ್ಲಿ.
ಓ
ಅಯ್ಯೋ, ಮೇಲೆ ಮೇಲೆ ಮೇಲೆ. ವಾವ್.
Get me a picture of
ಇಲ್ಲಿ ಅಮ್ಮ ಮೇಲೆ.
ಏನ ಏನ್ ಫಿಶ್ ಇಲ್ಲಿ?
ಅಜ್ಜಿ ಅಜ್ಜಿ ತರ ಇದೆ.
ಅಜ್ಜಿ ತರ ಹಾಕಸ್ ಇನ್ನೊಂದ್ಸರಿ. ಹಾಕಸಲ್ಲ.
ನಿದ್ದೆ ಬಂದಿಲ್ಲ.
ನಮ್ಮ ಮಲ್ಕೊಂಬಿಟ್ಲು, ಫುಲ್ ಟಯರ್ಡ್ ಆಗ್ಬಿಟ್ಟಿದ್ಲು. ಆದ್ರೂ ಎಷ್ಟೊತ್ತು ಎಂಜಾಯ್ ಮಾಡಿದ್ಲು, ಮಲ್ಕೊಂಬಿಟ್ಲು ಅದ.
ಇವೆಲ್ಲ ರೇಡಿಯಂ ತರ,
ಹಾಂ,
ರೇಡಿಯಂ ತರ
ಎಲ್ಲ ರೇಡಿಯಂ ರೇಡಿಯಂ
ಸ್ಕೆಲಿಟನ್ ಎಲ್ಲ ಅದು ಪ್ರಿಸರ್ವ್ ಮಾಡಿ ನೋಡ್ತಿರೋದು.
ಎಲ್ಲ ಪ್ರಿಸರ್ವ್ ಮಾಡಿದಾರೆ ಅನ್ಸುತ್ತೆ.
ಇನ್ಸ್ಟಾಲ್ ಮಾಡಿದ್ರೆ ಅಲ್ಲ, ಆಗ್ಯುಮೆಂಟೆಡ್ ರಿಯಾಲಿಟಿ ಅದು. ಇದು ಜಸ್ಟ್ ಅಲ್ಲ ದೀಪ, ಅಲ್ಲಿ ಹಾಕಿದಾರಲ್ಲ
ಇಲ್ಲಿ ಏನಿದು?
ಅದೆಲ್ಲ ಹಂಗ್ ಹಿಡ್ಕೊಳ ದೀಪ, ಅದು ತೋರಿಸ್ತಿಲ್ಲ ತಾನೆ.
ಎಲ್ಲ ಆಯ್ತು, ಮುಗಿಸ್ಕೊಂಡ್ ಬಂದ್ವಿ ಆಚೆ. ಸೊ ಇವಾಗ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ, ಅಕ್ವೇರಿಯದ ಫಿಶ್ದೆಲ್ಲ ಆಯ್ತು. ಇಲ್ಲ ಆಚೆ ಬಂದಿದ್ದೀವಿ. ಇಲ್ಲಿ ಕಾಣ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗ್ ಕಾಣ್ತಾ ಇದೆ ಪೆಟ್ರೋನಾಸ್ ಟವರ್. ಸೊ ಅಲ್ಲಿಗೆ ಟಿಕೆಟ್ ಏನೋ ಆನ್ಲೈನ್ ಇಲ್ಲ ಅಂತ ಹೇಳ್ತಾ ಇದಾರೆ Kiran, ನೋಡ್ಬೇಕು ಏನದು ಅಂತ. ಅಲ್ಲೊಂದ್ಸರಿ ಹೋಗ್ಬಿಟ್ಟು ಚೆಕ್ ಮಾಡೋಣ ಅಂತ ಇದ್ದಾರೆ. ನಂಗಂತೂ ಫುಲ್ ಟಯರ್ಡ್ ಆಗ್ಬಿಟ್ಟಿದೆ. ಇದು ಹೆಂಗೋ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ ಫಿಶ್ ಎಲ್ಲ ನೋಡ್ಕೊಂಡು. ಬಟ್ ದೊಡ್ಡ ದೊಡ್ಡ ಸ್ಟಿಂಗ್ರೆ ಶಾರ್ಕ್ ಎಲ್ಲ ಇತ್ತು, ಮಸ್ತಾಗಿತ್ತು. ಇಲ್ಲೇ ಹತ್ರದಲ್ಲಿ ಹೋಗೋ ಥರ ಎಲ್ಲ ಒಂಥರ ಚೆನ್ನಾಗಿತ್ತು. ಎಷ್ಟು ಒಬ್ರಿಗೆ ಟಿಕೆಟ್ ಅದು?
800.
ನಮ್ಮ ಇಂಡಿಯನ್ದ್ರಲ್ಲಿ ಹೇಳ್ತಾ ಇದೀಯಾ? ಒಬ್ರಿಗೆ 800 ರುಪೀಸು.
800 ರುಪೀಸ್.
ಅಂದರೆ ಇಲ್ಲಿಗೆ ರಿಂಗ್ ಒಬ್ರಿಗೆ ಒಂದು ರಿಂಗೇಟ್ ಎಷ್ಟಾಗುತ್ತೆ?
ಇಲ್ಲಿಗೆ ಅದು ರಿಂಗೆಟ್ ನನಗೆ, ಯಾಕಂದ್ರೆ ನಂದು ಕಾರ್ಡಲ್ಲಿ ಇದು ಮಾಡ್ತಿರೋದಲ್ಲ, ಅದಕ್ಕೆ.
ಕಾರ್ಡಲ್ಲಿ ಪೇ ಮಾಡಿದ್ದು ಅಂದರೆ ಇಂಡಿಯಾ ಇದಕ್ಕೆ ಒಬ್ರಿಗೆ 800 ಆಗುತ್ತಂತೆ. ಸೊ ನೋಡ್ಕೊಂಬಂದ್ವಿ. ನೆಕ್ಸ್ಟ್ ಏನು ನೋಡಬೇಕು ಇನ್ನು, ಆದರೆ ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಬೇಕು, ಅದಕ್ಕೇನಾದರೂ ಟಿಕೆಟ್ ಸಿಗುತ್ತಾ ಏನೋ ಅಂತ ನೋಡೋಕ್ಕೆ.
ಅಲ್ಲೇ ಹೋಗೋಣ ಬಾ ಒಂದ್ಸತಿ.
ಸೊ ಬನ್ನಿ ಹೊರಡೋಣ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.